Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಮಾಹಿತಿ ಅಂದರೆ, 2025ರ ಮೊದಲನೇ ಸೂರ್ಯಗ್ರಹಣ ಮತ್ತು ಶನಿ ಅಮಾವಾಸ್ಯೆ ಒಟ್ಟಿಗೆ ಬಂದಿರುವುದರಿಂದ ಈ ದಿನ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಿದರೆ ಉತ್ತಮ ಎಂಬುದನ್ನು ತಿಳಿಸಿಕೊಡ್ತದೆ. ಈ ಸಣ್ಣ ಪರಿಹಾರ ಮಾಡಿಕೊಂಡರೆ ನೀವು ಸಾಡೆ ಸಾತ್ ಶನಿಯಿಂದ ಪರಿಹಾರವನ್ನು ಮುಕ್ತಿಕೊಳ್ಳಬಹುದು ಮತ್ತು ಪಿತೃದೋಷ ಯಾವುದೇ ದೋಷವಿಲ್ಲದೆ ಸಲೀಸಾಗಿ ಈ ವರ್ಷ ನೀವು ವರ್ಷ ಪೂರ್ತಿ ನೆಮ್ಮದಿಯಿಂದ ಇರಬಹುದು ಎಂಬುದಾಗಿ ತಿಳಿಸಿಕೊಡುತ್ತಿದ್ದೇನೆ. 2025ರ ಮೊದಲನೇ ಸೂರ್ಯಗ್ರಹಣವು ಇದೇ ಶನಿವಾರದಂದು ಬರುತ್ತಿದೆ. 2025ರ ಮೊದಲನೇ ಸೂರ್ಯಗ್ರಹಣವು ಇದೇ ಮಾರ್ಚ್ 29ರಂದು ಶನಿವಾರ ಸಂಭವಿಸಲಿದೆ ಅಂತಲೇ ಹೇಳಲಾಗಿದೆ. ಇದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಂದು ಸಂಭವಿಸಲಿದೆ. 2025ರ ಮೊದಲ ಸೂರ್ಯಗ್ರಹಣವು ಬಾಹ್ಯಾಕಾಶ ಸೂರ್ಯಗ್ರಹಣವಾಗಿದ್ದು, ಇದು ಮಧ್ಯಾಹ್ನ 2:21ರಿಂದ ಸಂಜೆ 6:14ರವರೆಗೆ ಇರುತ್ತದೆ. ಸೂರ್ಯಗ್ರಹಣಕ್ಕೆ 12 ಗಂಟೆಗಳ ಮೊದಲು ಸೂತಕ ಅವಧಿಯನ್ನು ಲೆಕ್ಕ ಹಾಕಲಾಗುತ್ತದೆ. ಆದರೆ ಮಾರ್ಚ್ 29ರಂದು ನಡೆಯುವ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಸೂತಕ ಅವಧಿಯು ಭಾರತಕ್ಕೆ ಮಾನ್ಯವಾಗುವುದಿಲ್ಲ. ಕೆಲವೊಂದು ಹೊರ ದೇಶಗಳಿಗೆ ಇದರ ಸೂತಕ ಅವಧಿಯು ಮಾನ್ಯವಾಗುತ್ತೆ ಅಂತ ಹೇಳಲಾಗಿದೆ. ನಮ್ಮ ಭಾರತ ದೇಶದಲ್ಲಿ ಕಾಣದೇ ಇರುವ ಕಾರಣ ಸೂತಕ ಸಮಯ ಮತ್ತು ಯಾವುದೇ ಕಾರಣಕ್ಕೂ ಆಚರಿಸುವುದಿಲ್ಲ ಎಂಬುದು ಶಾಸ್ತ್ರದಲ್ಲಿ ಹೇಳಲಾಗಿದೆ ಮತ್ತು ಭೌತಿಕವಾಗಿ ಹೇಳಲಾಗಿದೆ. ತದನಂತರ ಶನಿ ಅಮಾವಾಸ್ಯೆ ಇದೆ, ಅದರ ವಿಶೇಷ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದೇನೆ. ಶನಿ ಅಮಾವಾಸ್ಯೆ ದಿನ ಏನೆಲ್ಲ ಮಾಡಿದರೆ ಏನೆಲ್ಲ ಲಾಭ ಇದೆ ಎಂಬುದನ್ನು ತಿಳಿಸಿಕೊಡುತ್ತಿದ್ದೇನೆ. ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ. ಶನಿ ಅಮಾವಾಸ್ಯೆಯಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಪವಿತ್ರ ನದಿ ಅಥವಾ ಕೊಳದ ಸ್ನಾನ ಮಾಡಿ. ಇದು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಸ್ನಾನದ ನೀರಿಗೆ ಗಂಗಾಜಲ ಸೇರಿಸಿ ಸ್ನಾನ ಮಾಡಿ. ಹಾಗೆ ಯಾವುದಾದ್ರು ಪುಣ್ಯಕ್ಷೇತ್ರಕ್ಕೆ ಹೋದಾಗ ನೀವು ಗಂಗಾಜಲವನ್ನು ತಂದಿರುತ್ತೀರೋ ಅದೇ ನೀರಿನಿಂದ ಸ್ನಾನ ಮಾಡಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಸ್ನಾನ ಮಾಡಿ ಧ್ಯಾನ ಮಾಡಿದ ನಂತರ ಉಪವಾಸ ಮಾಡುವ ಪ್ರತಿಜ್ಞೆ ಮಾಡಿ. ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ ದೇವರಿಗೆ ನೀರು ಅರ್ಪಿಸಿ, ಅಂದರೆ ತುಂಬಿದ ಕೊಳದಲ್ಲಿ ನೀರು ತಂದು ಅರ್ಪಿಸಿ. ಈ ದಿನ ಬೆಳಗ್ಗೆ ಬೇಗನೆ ಶನಿವಾರದ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡಿಕೊಳ್ಳಿ. ಪೂಜೆ ವಿಧಿವಿಧಾನ ಸರಿಯಾದ ರೀತಿಯಲ್ಲಿ ಮಾಡಿ ಮತ್ತು ಸಾಸಿವೆ ಎಣ್ಣೆಯಲ್ಲಿ ಕಪ್ಪು ಎಳ್ಳನ್ನು ಬೆರೆಸಿ ಶನಿದೇವನಿಗೆ ಅಭಿಷೇಕವನ್ನು ಮಾಡಿ. ಪಿತೃದೋಷ ನಿವಾರಣೆಗಾಗಿ ಸಂಬಂಧಿಸಿದ ಕೆಲವನ್ನು ಮಾಡಿ ಮತ್ತು ಶನಿಗೆ ತರ್ಪಣ ಅರ್ಪಿಸಿ ಮತ್ತು ಪೂರ್ವಜರ ಹೆಸರಿನಲ್ಲಿ ದಾನ ಮಾಡಿ. ಈ ದಿನ ಶನಿದೇವನಿಗೆ ನೀಲಿ ಹೂವುಗಳನ್ನು ಅರ್ಪಿಸಿ ಮತ್ತು ಶನಿ ಚಾಲೀಸ ಮತ್ತು ಹನುಮಾನ್ ಚಾಲೀಸವನ್ನು ಓದಿ ಅಥವಾ ಶನಿ ಸೂತ್ರವನ್ನು ಪಠಿಸಿ. ಶನಿವಾರ ಅಮಾವಾಸ್ಯೆಯಂದು ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚುವುದು ತುಂಬ ಶ್ರೇಷ್ಠದಾಯಕವಾಗಿದೆ. ಈ ಮಂತ್ರಗಳನ್ನು ಪಠಿಸಿ ಮತ್ತು ಶನಿಯ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡಿ. ಮಂತ್ರಗಳನ್ನು ಪಠಿಸಿ ಮತ್ತು ಅರಳಿ ಮರಕ್ಕೆ ಹೋಗಿ 11 ಸುತ್ತು ಇಲ್ಲ 9 ಸುತ್ತು ಸುತ್ತುವುದು ತುಂಬ ಶ್ರೇಷ್ಠದಾಯಕ ಅಂತ ಹೇಳಲಾಗಿದೆ. ಅರಳಿ ಮರ ಗಿಡಕ್ಕೆ ತುಂಬಾ ವಿಶೇಷ ಮಹತ್ವವಿದೆ. ಶನಿವಾರದಿಂದ ನೀವು ಅಪ್ಪಿತಪ್ಪಿ ಈ ಕೆಲಸ ಮಾಡಿದರೆ ತುಂಬಾ ಉತ್ತಮ. ಹಾಗೆ ಶನಿ ಅಮಾವಾಸ್ಯೆ ಕೂಡಿ ಬಂದಿರುವುದರಿಂದ ಈ ದಿನ ದೇವಸ್ಥಾನಕ್ಕೆ ತಪ್ಪದೇ ಹೋಗಿ ನಿಮ್ಮ ಶ್ರದ್ಧಾ ಭಕ್ತಿಯಿಂದ ತನು ಮನ ಧನದಿಂದ ಆ ದೇವರ ಆಶೀರ್ವಾದ ಸಿಗಲಿ ಎಂದು ನಾವು ಕೋರುತ್ತಿದ್ದೇನೆ. ಬನ್ನಿ, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.